ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಅಬ್ಬಬ್ಬಾ, ಬೆಳಗ್ಗೆ ಬೆಳಗ್ಗೆನೆ ಎಂಥ ಜೋಶ್ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಆದ್ರೂ ಇವ್ರ ಜೋಶಲ್ಲಾಗ್ಲಿ ಉತ್ಸಾಹದಲ್ಲಾಗ್ಲಿ ಒಂಚೂರು ಕಡಿಮೆ ಆಗ್ಲಿಲ್ಲ. ಡೈಲಾಗ್ಸ್ ಎಲ್ಲ ಹೇಳಿದ್ದಾರೆ, ಏನೆಲ್ಲ ಮಾತಾಡಿದ್ದಾರೆ, ಎಷ್ಟು ಎಂಜಾಯ್ ಮಾಡಿದ್ದಾರೆ ನೋಡಿ ನೀವೇ.
ನಂಬಾಸು ಯಾರು? ನಂಬಾಸು ಯಾರು? ನಂಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು. ಕೇಳಮ್ಮ ಕೂಸು, ಕೇಳಮ್ಮ ಕೂಸು, ಕೇಳಮ್ಮ ಕೂಸು. Boss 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 boss.
D boss D boss.
First office
ಅಭಿಮಾನಿಗಳ
ಕನ್ನಡದ yajamana, ಕನ್ನಡ ಎತ್ತಿ ಹಿಡಿಯೋ yajamana ಡಿ ಬಾಸ್.
ಇನ್ನ ನೋಡಿಲ್ಲ, ನಿಮಿಷ ಇರು.
ಚಿಂದಿ ಚಿಂದಿ ಕನ್ನಡ ತೂಗುದೀಪ, ಬಾಕ್ಸ್ ಆಫೀಸ್ ತೂಗುದೀಪ. ನಮ್ ಬಾಸು ಬಾಕ್ಸ್ ಆಫೀಸ್ ಸುಲ್ತಾನು.
ಜೈ ಜೈ.
ಮತ್ತೆ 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 ನಮ್ಮ ಬಾಸ್ ಬ್ರೇಕ್ ಮಾಡ್ತಿದ್ದಾರೆ. ಇದು ಆಗುತ್ತೆ, ಮುಂದೆನೂ ಆಗುತ್ತೆ. ಬಾಕ್ಸ್ ಆಫೀಸ್ ಸುಲ್ತಾನ್ಗೆ.
ಇನ್ನೂ ಮೂವಿ ನೋಡಿಲ್ಲ, ಆ, ಇವಾಗ ಹೋಗ್ಬೇಕು, ಅದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಆ, ಇವಾಗ ಏನಂದರೆ ತುಂಬ ಒಂದೂವರೆ ವರ್ಷ ಆಯಿತು ಬಾಸ್ ಮೂವಿ ಬಂದು, ಹಾಗಾಗಿ ತುಂಬ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿದೆ, ಹೊಟ್ಟೆ ಹಸು ಜಾಸ್ತಿ ಆಗ್ತಿದೆ. ಏನೇ ಆಗಲಿ ಇವತ್ತು ಚಿತ್ರಾನ್ನ ಆಗಲಿ, ಪುಳಿಯೋಗರೆ ಆಗಲಿ, ಬಿರಿಯಾನಿ ಆಗಲಿ ತಿನ್ನಲೇಬೇಕು.
ಚಿತ್ರನ
ಈ ಸರಿ ಸ್ವಲ್ಪ ಡೈಲಾಗ್ ಚೇಂಜು.
ಡೈಲಾಗ್ ಅಂತೂ ಅಲ್ಟಿಮೇಟ್.
ಒಂದು ನಿಮಿಷ ರೀ, ಒಂದು ನಿಮಿಷ.
ಚಿಂದಿ
ಈ ಸರಿ ಒಂದು ಡೈಲಾಗ್,
ತಾಯಿ ತಾಯಿನ
ಒಂದು ನಿಮಿಷ ಇರೋ. ಈ ಸರಿ ಸ್ವಲ್ಪ ಡೈಲಾಗ್ ಚೇಂಜು. ಎಲ್ಲರೂ ಕಪ್ ನಮ್ದೇ ಅಂತಾರೆ, ಈ ಸರಿ ಬಾಕ್ಸ್ ಆಫೀಸ್ ನಮ್ದೇ. Thank you.
ಆನೆ ನಡೆದಿದ್ದೆ ದಾರಿ, ಬರ್ತಾವ್ರೆ ತಾಕತ್ತಿದ್ರೆ ಕಟ್ಟಾಕು.
ದಾರಿ ಸತ್ಯನ ಕಫನ್ ಮಾಡೋ ಸಫರ್ ಇನ್ನು ಯಾರು ಹುಟ್ಟಿಲ್ಲ. ಡಿ ಬಾಸ್ ದಾಖ ಮುರಿಯೋ ಗಂಡು ಯಾರು ಇಲ್ಲ. D boss D boss D boss D boss D boss.
ಇದು ಡಿ ಸಾಮ್ರಾ ಡಿ ಬಾಸ್ ಸಾಮ್ರಾಜ್ಯ ಇದು. ಈ ಸಾಮ್ರಾಜ್ಯನ ಮುಟ್ಟ ಗಂಡು ಇನ್ನೂ ಹುಟ್ಟಿಲ್ಲ. ಹುಟ್ಟಬೇಕಂದ್ರೆ ಡಬಲ್ ಗುಂಡಿಗೆ ಇರ್ಬೇಕು, ಡಬಲ್ ಗುಂಡಿಗೆ ಇರ್ಬೇಕು, ಅವನಿಗೆ ದಮ್ ಇರ್ಬೇಕು.
ತಾಯಿ ಈ ಮೂವಿಲಿ ಬಾಸ್ ಡೈಲಾಗ್ ಇದೆ. ತಾಯಿ ತಾಯ್ನಾಡು ವಿಷಯಕ್ಕೆ ಬಂದ್ರೆ ಜಾನ ಯಾರೇ ಆಗ್ಲಿ ಜಾಗ ಯಾವುದೇ ಆಗ್ಲಿ ನುಗ್ಗೋಡಿತೀವಿ, ತಾಕತ್ತಿದ್ದವ್ರು ಮುಂದೆ ಬರ್ಬೋದು. ಇದು ಡಿ ಹುಡುಗರು ಸಾಮ್ರಾಜ್ಯ, ಇಲ್ಲಿ ಯಾರ್ದು ದೂಸರಾ ಮಾತಿಲ್ಲ, ಏನಿದ್ರು ನಮ್ದೇ ಅವಳಿ ನಡಿಬೇಕಷ್ಟೇ. ಜೈ ಡಿ ಬಾಸ್.
ಬಾಸ್.
ಬೆಂಕಿ ಜೊತೆ ಆಡ್ರೆ ಸುಟ್ಟೈತ್ಯಾ, ನೀರ್ ಜೊತೆ ಆಡ್ರೆ ಮುಳುಗೋಯ್ತ್ಯಾ, ನೀರ್ ಬೆಂಕಿ ಜೊತೆ ನನ್ನ ಜೊತೆ ಆಡ್ರೆ ಸತ್ತೋಯ್ತ್ಯಾ, ಅದೇ ಡಿ ಬಾಸ್.
ಏ ಕ್ಯಾಡ್ಬರಿ, ಈ ಹುಲಿ ದುರ್ಗದಲ್ಲಿ ನಿನ್ಗೊಂದು ಖರ್ಚಿಪ್ಪು ಸಿಗಲ್ಲ ಕಣೋ.
ಡಿ ಬಾಸ್ ನ ಮುಟ್ಬೇಕಂದ್ರೆ ಡಬಲ್ ಗುಂಡಿಗೆ ಇರ್ಬೇಕು. ಮುಟ್ ನೋಡಿದ್ರೆ ತಟ್ ನೋಡ್ಕೊಳಂಗ್ ಕೊಟ್ಟು ಕಳ್ಸೋದ ಡಿ ಬಾಸು.
ಅಬ್ಬಾ, ಡಿ ಹುಡುಗರ್ ಜೋಶು, ಡೈಲಾಗ್ಸು, ಹ್ಯಾಪಿನೆಸ್ಸು ಹೇಗಿತ್ತು? ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you. Hi friends, ನಾನ್ ರಜನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಈ ದಿನ rajini express ಎರಡು ಲಕ್ಷ ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದೆ. Thank you.